ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 9ನೇ ತರಗತಿ ಗಣಿತ 2024-25ರಲ್ಲಿ ಬರುವಂತಹ ಪುನರ್ಮನನ ಹಾಳೆ 12. ಈಗಾಗಲೇ 11 ಪುನರ್ಮನನ ಹಾಳೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಇದು 12ನೇ ಒಂದು ವಿಡಿಯೋ ಮತ್ತು ಪುನರ್ಮನನ ಹಾಳೆ 12 ಕೂಡ. ಸಮಮಿತಿ ಆಕೃತಿಗಳು ಅಂತ ಕಲಿಕಾ ಫಲ ಏನಿದೆ, ಒಂದು ಅಥವಾ ಹೆಚ್ಚು ರೇಖೀಯ ಸಮಮಿತಿ ಹೊಂದಿರುವ ಎರಡು ಆಯಾಮದ ಸಮಮಿತಿ ಆಕೃತಿಯನ್ನು ಗುರುತಿಸುವರು ಹಾಗೂ ಎರಡು ಆಯಾಮದ ಆಕೃತಿಗಳ ಸಮಮಿತಿಯ ಭಾಗವಾಗುವಂತೆ ಸೃಜಿಸುವರು. ಎರಡು ಆಯಾಮ ಅಂದರೆ ಸಮತಲ ಆಕೃತಿಗಳು ಅಂತಕ್ಕಂಥ ಬರ್ತವ. ಕೆಲವೊಂದಕ್ಕೆ ಎರಡು ಆಯಾಮದ ಸಮಮಿತಿ ಆಕೃತಿಗಳಿಗೆ ಒಂದು ಅಥವಾ ಹೆಚ್ಚು ರೇಖೀಯ ಒಂದಿರಬಹುದು ಅಥವಾ ಒಂದಕ್ಕಿಂತ ಹೆಚ್ಚು ಸಮಮಿತಿ ಹೊಂದಿರತಕ್ಕಂಥ ರೇಖೆಗಳನ್ನು ಬರಬಹುದು ಅಂತಕ್ಕಂಥದ್ದು. ಈ ಕೆಳಗಿನ ಆಕೃತಿಗಳನ್ನು ಗಮನಿಸಿ ಅವುಗಳು ಎರಡು ಸಮಭಾಗವಾಗುವಂತೆ ಗೆರೆ ಎಳೆದು ಗಮನಿಸಿ ನಿಮ್ಮ ಅನಿಸಿಕೆಯನ್ನು ಬರೆಯಿರಿ ಅಂತ. ಈಗ ಇಲ್ಲಿ ಅದ ಈ ರೀತಿ ನಾವು ಒಂದು ಲೈನ್ ಅನ್ನು ಎಳೆದೇವು ಅಂದ್ರೆ ಇದು ಎರಡು ಸಮನಾದ ಭಾಗಗಳನ್ನು ಆಗುತ್ತೆ. ಅದೇ ರೀತಿ ಈ ಕಡೆ ನಾವು ಇದನ್ನು ಎಳಿಬೇಕು, ಇಲ್ಲಿ ಕೂಡ ಈ ಚಿಟ್ಟೆಗೆಯಲ್ಲಿ ಅಂದ್ರೆ ಇದು ಲಂಬವಾಗಿ ಎಳೆದಿರ್ತಕ್ಕಂಥವು. ಈ ರೀತಿ ಎಳೆದಾಗ ಸಮಭಾಗವಾಗುವಂತೆ ಈ ಕಡೆ ಈ ಕಡೆ ಎರಡು ಕಡೆ ಏನಾಯ್ತು, ಇದು ಸಮನಾದ ಭಾಗವನ್ನು ಹೊಂದಿರತಕ್ಕಂಥದ್ದು. ಅವುಗಳನ್ನು ಎರಡು ಸಮಭಾಗವಾಗುವಂತೆ ಗೆರೆ ಎಳಿಸಿ ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆಯನ್ನು ಬರೆಯಿರಿ, ಅಗತ್ಯವಿದ್ದರೆ ಶಿಕ್ಷಕರ ಸಹಾಯವನ್ನು ಪಡೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದೇ ಒಂದು ನಮಗೆ ಮೇಲ್ಗಡೆ ಏನಿತ್ತು, ಒಂದು ಅಥವಾ ಹೆಚ್ಚು ರೇಖೆಯ ಸಮಮಿತಿ ಅಂತಿತ್ತು, ಕೇವಲ ಒಂದೇ ಒಂದು ರೇಖೆಯ ಸಮಮಿತಿಯನ್ನು ಹೊಂದಿರತಕ್ಕಂಥದ್ದು ಅಂತ. ಇನ್ನು ಪ್ರಕೃತಿಯಲ್ಲಿ ನೀವು ಗಮನಿಸಿರುವ ಸಮಮಿತಿ ಹೊಂದಿರುವ ಮತ್ತು ಸಮಮಿತಿ ಹೊಂದಿರದ 5 ಆಕೃತಿಗಳನ್ನ ಪಟ್ಟಿ ಮಾಡಿರಿ. ಉದಾಹರಣೆಗೆ ಗಮನಿಸಿ, ಅಗತ್ಯ ಇದ್ದಲ್ಲಿ ಶಿಕ್ಷಕರ ಸಹಾಯ. ಸಮಮಿತಿಯ ಹೊಂದಿರುವ ಮತ್ತು ಸಮಮಿತಿ ಹೊಂದಿರದ ನೋಡ್ರಿ, ಎರಡೂ ಟೈಪ್ಗಳನ್ನ ಕೇಳಿದ್ದಾರೆ. ಇಲ್ಲಿ ಸಮಮಿತಿ ಆಕೃತಿಗಳು, ಸಮಮಿತಿ ಅಲ್ಲದ ಆಕೃತಿಗಳು, ತೆಂಗಿನ ಮರ, ಸಮಬಾಹು ತ್ರಿಭುಜ ಸಮಮಿತಿ ಆಕೃತಿಗಳು, ಕಪ್ಪು ಹಲಗೆ, ವೃತ್ತ, ಟೈಲ್ಸ್ ಚೌಕದಲ್ಲಿರ್ತಕ್ಕಂಥವು, ಪುಸ್ತಕವೆಲ್ಲ ಸಮಮಿತಿ ಆಕೃತಿಗಳು. ಸಮಮಿತಿ ಇಲ್ಲದ ಆಕೃತಿಗಳು ಅಸಮಬಾಹು ತ್ರಿಭುಜ, ಪೆನ್ನು, ಕುರ್ಚಿ, ಮರ, ಬೈಕ್, ಸೈಕಲ್ ಇಂಥ ಅನೇಕ ವಸ್ತುಗಳನ್ನು ತಾವು ಇಲ್ಲಿ ಬರೆಯಬಹುದು ಅಂತಕ್ಕಂಥ. ಇನ್ನ ಕೆಳಗೆ ನೀಡಿರುವ ಉದಾಹರಣೆಗಳನ್ನು ಗಮನಿಸಿ ಖಾಲಿ ಇರುವ ಕೋಷ್ಟಕದ ಜಾಗದಲ್ಲಿ ನಿಮಗಿಷ್ಟವಾದ ಚುಕ್ಕಿಗಳ ವಿನ್ಯಾಸವನ್ನು ಬಿಡಿಸಿಕೊಂಡು ರಂಗೋಲಿಯನ್ನು ರಚಿಸಿ ಸಮಮಿತಿ ಅಕ್ಷಗಳನ್ನು ಎಳೆದು ಸಮಮಿತಿ ಪರೀಕ್ಷಿಸಿ ಅಗತ್ಯವಿದ್ದರೆ ಶಿಕ್ಷಕರ ಸಹಾಯ. ಇಲ್ಲಿ ಸಮಮಿತಿ ಅಕ್ಷವನ್ನ ಅಡ್ಡ ಮತ್ತು ಲಂಬವಾಗಿ ಎರಡು ಸಮಮಿತಿ ಅಕ್ಷಗಳನ್ನು ಎಳೆದಿದ್ದಾರೆ. ಮೊದಲಿಗೆಲ್ಲ ಏನಾಗ್ಯವ ಆ ಚಿತ್ರದಲ್ಲಿ, ಎಲೆ ಚಿತ್ರದಲ್ಲಿ, ಟವರ್ನಲ್ಲೆಲ್ಲ ಒಂದೇ ಬಂದಿತ್ತು. ಇಲ್ಲಿ ಎರಡೆರಡು ಸಮಮಿತಿ ಅಕ್ಷಗಳನ್ನ, ರೇಖೆಗಳನ್ನ ಬರ್ತಾ ಇವೆ. ಇದು ಅಡ್ಡ ರೇಖೆ, ಇದು ಒಂದು ಲಂಬ, ಎರಡು ಅಕ್ಷಗಳನ್ನ ಸಮಮಿತಿ ಅಕ್ಷಗಳನ್ನ ಎಳೆದಿರ್ತಕ್ಕಂಥದ್ದು ಅಂತ. ಇಲ್ಲಿ ತಾವು ರಂಗೋಲಿಯನ್ನ ಹಾಕಿ ಅಥವಾ ನೀವು ಯಾವ್ದಾದ್ರು ನಾಲ್ಕು ರಂಗೋಲಿಗಳನ್ನ ಹಾಕಿ ಅದಕ್ಕೆ ಸಮಮಿತಿ ಅಕ್ಷಗಳನ್ನ ಲಂಬ ಅಡ್ಡವಾಗಿ ಮತ್ತು ಅಡ್ಡವಾಗಿ ರೇಖೆಗಳನ್ನ ಎಳೀರಿ ಅಂತ ಹೇಳುತ್ತಾ ತಾವೇ ನೀವು ಅದನ್ನ ಪ್ರಯತ್ನವನ್ನ ಮಾಡುವಂಥದ್ದು. ಇನ್ನು ಈ ಕೆಳಗೆ ಉದಾಹರಣೆಯಂತೆ ರೇಖಾಕೃತಿಗಳನ್ನು ರಚಿಸಿ ಅವುಗಳಿಗೆ ಸಮಮಿತಿ ಅಕ್ಷಗಳನ್ನು ಎಳೆದು ಸಮಮಿತಿಯನ್ನ ಪರೀಕ್ಷಿಸಿ ಅಂತ.
ಇಲ್ಲಿ ರೇಖಾಕೃತಿ ಚಿತ್ರ ಕೊಟ್ಟರ ಆಕೃತಿ ತ್ರಿಭುಜ. ಇಲ್ಲಿ ರೇಖಾ ಸಮಮಿತಿ ಅಕ್ಷವನ್ನು ಇಲ್ಲಿ ಎಳೆದಿದ್ದಾರೆ. ಸಮಮಿತಿ ಹೌದಾ ಇಲ್ಲ ಅಂತ ಕೇಳಿದ್ದಾರೆ, ಹೌದು. ಇನ್ನು ಸಮಬಾಹು ತ್ರಿಭುಜ ಇದ್ದಾಗ ಇಲ್ಲಿ 1, 2, 3 ಅಕ್ಷಗಳನ್ನು ಬಂದಿವೆ. ಇದು ಸಮಮಿತಿ ಹೌದಾ ಇಲ್ಲ ಅಂತ ಕೇಳಿದ್ರೆ ಹೌದು. ಚೌಕ ಇದೆ, ಚೌಕಕ್ಕೆ ಈ ಕಡೆ ಈ ಕಡೆ ಅಥವಾ ಇಲ್ಲಿ ಕರ್ಣಗಳನ್ನು ಎಳಿಬಹುದು, ಈ ಕಡೆ ಎಳಿಬಹುದು. ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಸಮಮಿತಿ ಅಕ್ಷಗಳನ್ನು ಇರುವಂತಹ ಆಕೃತಿಗಳಿವೆ. ಆದ್ರೆ ಇಲ್ಲಿ ಪ್ರಶ್ನೆ ಮೇಲ್ಗಡೆ ಸಮಮಿತಿ ಹೌದಾ ಇಲ್ಲ ಅಂತ ಕೇಳಿದ್ರೆ ಇದು ಕೂಡ ಸಮಮಿತಿ ಹೌದು. ಆಯತ ಈ ಕಡೆ ಮತ್ತು ಈ ಕಡೆ ಎಳೆದಿದ್ದೇನೆ. ಅದೇ ರೀತಿ ನಾವು ಎರಡು ರೀತಿಯಲ್ಲಿ ಅಂದ್ರೆ ಎರಡು ಸಮಮಿತಿ ಅಕ್ಷಗಳನ್ನು ಎಳೆಯಬಹುದು. ಇದು ಸಮಮಿತಿ ಹೌದಾ ಅಲ್ಲ ಅಂತ ಕೇಳಿದ್ರೆ ಹೌದು ಅಂತ. ನಿಯಮಿತ ಪಂಚಭುಜ ಆಕೃತಿ ಇದೆ. ನಿಯಮಿತ ಆಕೃತಿಗಳು ಕೂಡ ಇಲ್ಲಿ ಸಮಮಿತಿ ಅಕ್ಷವನ್ನು ಹೊಂದಿರುತ್ತವೆ. ಇವುಗಳಿಗೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಎಳೆದಾಗ ನೋಡಿ ಈ ಕಡೆ ಈ ಕಡೆ ಸಮನಾದ ಭಾಗಗಳನ್ನ ಹಾಕ್ತಿವೆ ಅಥವಾ ಈ ಕಡೆ ಎಳಿಬಹುದು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇವುಗಳನ್ನು ಎಳಿಬಹುದು. ಅಂದ್ರೆ ಇದು ಸಮಮಿತಿ ಅಕ್ಷ ಹೌದಾ ಅಲ್ಲ ಅಂದ್ರೆ ಇದು ಕೂಡ ಒಂದು ಸಮಮಿತಿ ಅಕ್ಷ ಹೌದು ಅಂತ. ಇನ್ನು ನೀವು ಕಲಿತಿರುವ ಇಂಗ್ಲಿಷ್ ಅಕ್ಷರಗಳಿಗೆ ಸಮಮಿತಿ ಅಕ್ಷರಗಳು ನೇರ ಅಡ್ಡ ಎಳೆದು ಅವು ಸಮಮಿತಿ ಹೊಂದಿರುವ ಮತ್ತು ಸಮಮಿತಿ ಹೊಂದಿರದ ಅಕ್ಷರಗಳಾಗಿ, ಇಲ್ಲಿ ಸಮಮಿತಿ ಹೊಂದಿರುವ ಅಕ್ಷರಗಳು ನೇರವಾಗಿರ್ಬೋದು ಅಥವಾ ಅಡ್ಡವಾಗಿರ್ಬೋದು, ಯಾವ್ದಾದ್ರು ಒಂದು ರೀತಿ ಬಂದ್ರೆ ಸಾಕು. ಈ ಸಮಮಿತಿ ಹೊಂದಿರದ ಅಕ್ಷರಗಳು, ಇದು ಸಮಮಿತಿ ಅಕ್ಷ ಹೊಂದಿಲ್ಲ, ಈ ಕಡೆ ಸಮಮಿತಿ ಹೊಂದಿಲ್ಲದ ಅಕ್ಷರಗಳಿವೆ, ಈ ಕಡೆ ಸಮಮಿತಿ ಅಕ್ಷವನ್ನು ಹೊಂದಿರತಕ್ಕಂಥವಿವೆ ನೋಡಿ ಈ ರೀತಿ ಇದು ಸಮಮಿತಿ ಅಕ್ಷವನ್ನು ಹೊಂದಿವೆ. ಇವೆಲ್ಲ ಸಮಮಿತಿ ಹೊಂದಿಲ್ಲದ ಅಕ್ಷರಗಳು ಈ ಕಡೆ ಇದೆ. ಇದು ಸಮಮಿತಿ ಹೊಂದಿರುವ ಅಕ್ಷರಗಳು ಅಡ್ಡ ಇರ್ಬೋದು ಅಥವಾ ಲಂಬ. ಇಲ್ಲಿ ಬಹಳಷ್ಟು ಸಮಮಿತಿ ಅಕ್ಷಗಳನ್ನ ಎಳಿಬಹುದು, ವೃತ್ತಕ್ಕೆ ಬಹಳಷ್ಟು ಎಳಿಬಹುದು. ಇದು ಸಮಮಿತಿ ಅಕ್ಷವನ್ನು ಹೊಂದಿರುವಂತಹ ಆಕೃತಿಗಳು. ಇವು ಸಮಮಿತಿಯನ್ನು ಹೊಂದಿಲ್ಲದೆ ಇರತಕ್ಕಂತ ಆಕೃತಿಗಳು ಅಂತ. ಕನ್ನಡ ವರ್ಣಮಾಲೆಯಲ್ಲಿ ಸಮಮಿತಿ ಅಕ್ಷರಗಳಿವೆ, ಪಟ್ಟಿ ಮಾಡಿ ಅಂತ ಹೇಳಿದರೆ ಕನ್ನಡ ಅಕ್ಷರಗಳನ್ನ ಬರೀರಿ, ಆ ಬರೆದು ಅದನ್ನ ಯೋಚನೆ ಮಾಡಿ. ಉದಾಹರಣೆಗೆ ನಾವು ನ ಅನ್ನ ಬರೆದಿರ್ತೀವಿ, ನ ಹಿಂಗಾಗಿರುತ್ತೆ, ಇದನ್ನ ಎಳೆದಾಗ ಮತ್ತೆ ಚೇಂಜ್ ಆಗುತ್ತೆ, ಈ ಕಡೆ ಈ ಕಡೆ ಸೇಮ್ ಬರೋದಿಲ್ಲ. ಅದೇ ರೀತಿ ನಾವು ಡ ಅನ್ನ ಬರ್ದೇವಂದ್ರ ಇದು ಡ ಬರೆದು ಈ ರೀತಿ ಛೇದಿಸಿದ್ರ ಈ ಕಡೆ ಇದು ಬಂದಿರುತ್ತೆ, ಈ ಕಡೆ ಇಲ್ಲ, ಸೇಮ್ ಆಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಾವು ಸ ಅಂತ ಬರ್ದೇವಂದ್ರ ಸ ಬರೆದು ಇಷ್ಟೇ ಬಿಟ್ರ ಮತ್ತೆ ಈ ರೀತಿ ಎಳೆದೇವಂದ್ರ ಇದನ್ನ ಈ ರೀತಿ ಎಳಿಲಿಕ್ಕೂ ಬರಲ್ಲ, ಬರೋದಿಲ್ಲ. ಹಾಗಾಗಿ ಇಲ್ಲಿ ಪ ಅಂತಕ್ಕಂಥದ್ದು ಬರ್ದೇವಂದ್ರ ಪ ಅಂತಕ್ಕಂಥ ಬರೆದಾಗ ಇಲ್ಲಿ ಮೇಲ್ಗಡೆ ಕೊಂಬು ಹೋಗಿರುತ್ತೆ, ಇದು ಬರ್ದಾರ ಇಲ್ಲೂ ಕೂಡ ಸ್ವಲ್ಪ ಮೇಲ್ಗಡೆ ವ್ಯತ್ಯಾಸ ಆಗುತ್ತೆ. ಹೀಗಾಗಿ ಎಲ್ಲ ಅಕ್ಷರಗಳನ್ನ ಬರೆದು ತಾವು ಪ್ರಾಕ್ಟೀಸ್ ಅನ್ನ ಮಾಡ್ರಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.